ರಸ್ತೆ ಸುರಕ್ಷತೆ ನಮ್ಮ ಜೀವನದ ಅವಿಭಾಜ್ಯ ಭಾಗವಾಗಿದೆ. ಇಂದಿನ ವೇಗದ ಯುಗದಲ್ಲಿ ವಾಹನಗಳ ಸಂಖ್ಯೆ ಹೆಚ್ಚಾಗಿರುವ ಕಾರಣ ರಸ್ತೆಗಳಲ್ಲಿ ಅಪಘಾತಗಳ ಪ್ರಮಾಣ ಕೂಡ ಹೆಚ್ಚಾಗಿದೆ. ಇದನ್ನು ತಡೆಯಲು ಮತ್ತು ಮಾನವ ಜೀವವನ್ನು ರಕ್ಷಿಸಲು ರಸ್ತೆ ಸುರಕ್ಷತೆ ಅಗತ್ಯವಾಗಿದೆ. ರಸ್ತೆ ಸುರಕ್ಷತೆಯ ಪ್ರಾಮುಖ್ಯತೆ. ರಸ್ತೆ ಸುರಕ್ಷತೆ ಸರ್ವಪ್ರಥಮವಾಗಿ ನಮ್ಮ ಜೀವನವನ್ನು ಸುರಕ್ಷಿತವಾಗಿಡಲು ಸಹಾಯಕವಾಗಿದೆ. ಪ್ರತಿ ವರ್ಷ ಸಾವಿರಾರು ಜನರು ಅಪಘಾತಗಳಲ್ಲಿ ಪ್ರಾಣಗಳನ್ನು ಕಳೆದುಕೊಳ್ಳುತ್ತಾರೆ. ಇದಕ್ಕೆ ಮುಖ್ಯ ಕಾರಣ ಅಜಾಗರೂಕತೆ, ನಿಯಮ ಉಲ್ಲಂಘನೆ ಮತ್ತು ವೇಗದ ನಿಯಂತ್ರಣದ ಕೊರತೆ. ರಸ್ತೆ ಸುರಕ್ಷತೆಯ ನಿಯಮಗಳನ್ನು ಪಾಲಿಸುವುದರಿಂದ ಈ ರೀತಿಯ ಅಪಘಾತಗಳನ್ನು ತಡೆಯಬಹುದು. ಅಪಘಾತಗಳ ಕಾರಣಗಳು. 1. ವೇಗ ಹೆಚ್ಚಿಸುವುದು. ನಿಯಂತ್ರಣಕ್ಕಿಂತ ಹೆಚ್ಚು ವೇಗದಲ್ಲಿ ವಾಹನ ಓಡಿಸುವುದರಿಂದ ನಿಯಂತ್ರಣ ಕಳೆದು ಅಪಘಾತಗಳು ಸಂಭವಿಸುತ್ತವೆ. 2. ನಿಯಮ ಉಲ್ಲಂಘನೆ. ಟ್ರಾಫಿಕ್ ಲೈಟ್ಗಳನ್ನು ಕಡೆಗಣಿಸುವುದು, ಹೆಲ್ಮೆಟ್ ಧರಿಸದಿರುವುದು ಮತ್ತು ಸೀಟ್ಬೆಲ್ಟ್ಗಳನ್ನು ಬಳಸದಿರುವುದು ಮುಖ್ಯ ಕಾರಣಗಳಲ್ಲಿ ಒಂದಾಗಿದೆ. 3. ಮದ್ಯಪಾನದ ಪ್ರಭಾವ. ಮದ್ಯಪಾನ ಮಾಡಿ ವಾಹನ ಚಾಲನೆ ಮಾಡುವುದು ಅಪಾಯವನ್ನು ಹೆಚ್ಚಿಸುತ್ತದೆ. 4. ಮೊಬೈಲ್ ಬಳಕೆ. ವಾಹನ ಚಾಲನೆ ಮಾಡುವಾಗ ಮೊಬೈಲ್ ಬಳಕೆ ಅಪಘಾತಗಳಿಗೆ ದಾರಿ ಮಾಡಿಕೊಡುತ್ತದೆ. ರಸ್ತೆ ಸುರಕ್ಷತೆಗೆ ಕೈಗೊಳ್ಳಬೇಕಾದ ಕ್ರಮಗಳು. 1. ನಿಯಮಗಳ ಪಾಲನೆ. ವಾಹನ ಚಾಲಕರಿಂದ ಟ್ರಾಫಿಕ್ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುವುದು ಮುಖ್ಯ. 2. ವೇಗ ನಿಯಂತ್ರಣ. ನಗರದ ಭಾಗದಲ್ಲಿ ವೇಗವನ್ನು ನಿಯಂತ್ರಿಸುವುದು ಮತ್ತು ರಸ್ತೆ ಸಿಂಹಾವಲಂಬನೆಯನ್ನು ಅನುಸರಿಸುವುದು ಅಗತ್ಯ. 3. ಹೆಲ್ಮೆಟ್ ಮತ್ತು ಸೀಟ್ಬೆಲ್ಟ್ ಬಳಕೆ. ಬೈಕ್ ಚಾಲಕರಿಗೆ ಹೆಲ್ಮೆಟ್ ಧರಿಸುವುದು ಮತ್ತು ಕಾರು ಪ್ರಯಾಣಿಕರಿಗೆ ಸೀಟ್ಬೆಲ್ಟ್ ಧರಿಸುವುದು ಕಡ್ಡಾಯ ಮಾಡಬೇಕು. 4. ಮದ್ಯಪಾನದ ನಿರಾಕರಣೆ. ಮದ್ಯಪಾನ ಮಾಡಿರುವವರು ಯಾವುದೇ ರೀತಿಯ ವಾಹನ ಚಾಲನೆ ಮಾಡದಂತೆ ಕಾನೂನು ಜಾರಿಗೆ ತರಬೇಕು. 5. ಮಾಹಿತಿ ಮತ್ತು ಶಿಕ್ಷಣ. ಶಾಲಾ ಮಟ್ಟದಿಂದಲೇ ರಸ್ತೆ ಸುರಕ್ಷತಾ ಶಿಕ್ಷಣವನ್ನು ನೀಡುವುದು ಉತ್ತಮ. ರಸ್ತೆ ಸುರಕ್ಷತೆಯ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲು ಮಾಧ್ಯಮಗಳ ಸಹಾಯ ಪಡೆಯಬಹುದು. ಸಾರಾಂಶ. ರಸ್ತೆ ಸುರಕ್ಷತೆ ಕೇವಲ ವ್ಯಕ್ತಿಯ ಜವಾಬ್ದಾರಿಯಲ್ಲ, ಇದು ಎಲ್ಲಾ ನಾಗರಿಕರ ಜವಾಬ್ದಾರಿಯಾಗಿದೆ. ನಾವು ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿದರೆ ಮಾತ್ರ ರಸ್ತೆಗಳಲ್ಲಿ ಸುರಕ್ಷತೆ ಸಾಧ್ಯ. ನಿಮ್ಮ ಜೀವನ ಅಮೂಲ್ಯ, ಅದನ್ನು ಕಾಪಾಡಿ ಎಂಬ ಸಂದೇಶವನ್ನು ಮನದಲ್ಲಿ ಇಟ್ಟು ಕಾನೂನು ಪಾಲನೆ ಮಾಡಿ ನಮ್ಮ ದೇಶವನ್ನು ಅಪಘಾತ ಮುಕ್ತವಾಗಿಸಲು ಸಹಕರಿಸೋಣ. ಈಗಿನಿಂದ ನಾವು ಪ್ರತಿಯೊಬ್ಬರೂ ಜಾಗರೂಕರಾಗಿ ನಡೆದುಕೊಂಡು ನಮ್ಮನ್ನು ಮತ್ತು ಇತರರನ್ನು ಸುರಕ್ಷಿತವಾಗಿಡೋಣ. ಸುರಕ್ಷಿತ ರಸ್ತೆ, ಸುಂದರ ಜೀವನ ಎಂಬುದನ್ನು ನಮ್ಮ ಉದ್ದೇಶವಾಗಿ ಅಳವಡಿಸೋಣ.